Challakere ತಾಲೂಕಿನಲ್ಲಿ ನರೇಗಾ ಕೂಲಿ ಹಣವನ್ನ 350ರ ಬದಲಿಗೆ 280 ರು ಹಾಕಿ ವಂಚಿಸುತ್ತಿದ್ದಾರೆ ಎಂದು ಚಳ್ಳಕೆರೆ ಪರಶುರಾಂಪುರದ ರಾಜಣ್ಣ ಆರೋಪಿಸಿದ್ದಾರೆ. ಚಳ್ಳಕೆರೆಯಲ್ಲಿ ಇಂದು ಮಾತನಾಡಿ, ಜನರು ನರೇಗಾ ಕೆಲಸ ಕೇಳಿಕೊಂಡು ಹೋದರೆ ಅವರಿಗೆ ತಲೆಕೆಡಿಸಿ ಕೆಲಸಕ್ಕೆ ಹೋಗದಂತೆ ಪಿಡಿಒಗಳು ಮಾಡುತ್ತಿದ್ದಾರೆ. 10 ಜನರು ಹೋದರೆ 5 ಜನರ ಕೂಲಿ ಮಾತ್ರ ಹಾಕುತ್ತಾರೆ. ಈ ಬಗ್ಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಗಮನಿಸಬೇಕು. ವಂಚನೆ ಮಾಡಿರುವ ಪಿಡಿಒಗಳಿಗೆ ಕ್ರಮ ಕೈ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
Challakere ತಾಲೂಕಿನಲ್ಲಿ ಕೆಲಸಕ್ಕಂತಂದು ಜನ ಹೋದ್ರೆ ಅಲ್ಲಿ ಅವರು ಪೀಡುಗಳು ಅವರು ಇವರು ಸೇರ್ಕೊಂಡು ಪಂಚಾಯತ್ ಆಫೀಸ್ಗಳಲ್ಲಿ ಆ ಜನನ ತಲೆ ಕೆಡಿಸಿ ಕೆಲ್ಸಕ್ಕೆ ಹೋಗ್ದಂಗೆ ಮಾಡ್ತಾರೆ. ಅದು ಒಂದು. ಹಳ್ಳಿಗೆ ಅವ್ರ ಮಾತೆ ಕೇಳ್ತೀರಾ, ಇವ್ರ ಮಾತೆ ಕೇಳ್ತೀರಾ ಅಂತಂದೇಳಿ ಅದೊಂದಿಟ್ಟು ತಲೆ ಕೆಡಿಸ್ತಾರೆ. 10 ಜನ ಹೋದ್ರೆ ಬರೀ ಅವ್ರಿಗೆ ಒಂದು 5 ಜನ ದುಡ್ಡು ಹಾಕೋದು. ಇನ್ನು ನೋಡಿ, ಮೊನ್ನೆ ಒಂದೊಂದು ಅಡಿ ತೆಗೆದಾರೆ, 1.5 ಅಡಿ ಮಟ್ಟಿಗೆ ಬಂದಿದ್ದಾರೆ ಒಂದೂರಾಗ. ಆದ್ರೆ ಅವ್ರಿಗೆ 280 ರೂಪಾಯಿ ಕೂಲಿ ಹಾಕಿದ್ದಾರೆ. 350ರಾಗ 280 ರೂಪಾಯಿ. ಹಂಗೆಲ್ಲ ಮಾಡಿದ್ರೆ ಮತ್ತೆ ಇನ್ನೊಂದ್ ದಿವಸ ಅವ್ರ ಕೆಲ್ಸಕ್ಕೆ ಬರ್ಕೊಡ್ದಲ್ಲ.